ಸಿಎಂ ಸಿದ್ದರಾಮಯ್ಯಗೆ ಹೈಕಮಾಂಡ್ ಇದೀಗ ಬುಲಾವನ್ನ ನೀಡಿದೆ. ಜೂನ್ ಹದಿಮೂರರ ಬದಲು ನಾಳೆಯೇ ದೆಹಲಿಗೆ ಸಿಎಂ ಸಿದ್ದರಾಮಯ್ಯನವರು ತೆರಳಲಿದ್ದಾರೆ. ಸಾಕಷ್ಟು ಕುತೂಹಲ ಕಾರಣ ಆಗ್ತಾ ಇದೆ, ಏನೆಲ್ಲ ಚರ್ಚೆಗಳನ್ನ ಮಾಡ್ತಾರೆ ಮುಖ್ಯಮಂತ್ರಿಗಳು ಅಂತ ಹೇಳಿ. ಸಿದ್ದರಾಮಯ್ಯ ಹೈಕಮಾಂಡ್ ಈಗ ಬುಲಾವನ್ನ ನೀಡಿದೆ. ಯಾಕಂದ್ರೆ ಸಂಪುಟಕ್ಕೇನಾದರೂ ಸರ್ಜರಿ ಆಗ್ಬೋದಾ, ಸಾಧ್ಯತೆಗಳಿದಾವೆ. ಹದಿಮೂರನೇ ತಾರೀಕು ಫಿಕ್ಸ್ ಆಗಿತ್ತು, ಬಟ್ ನಾಳೆನೇ ದಿಢೀರ್ ಅಂತೇಳಿ ಸಿ ಎಂ ಹೊರಡಬೇಕಾಗಿದೆ. ಈಗಾಗಲೇ D C M D K Shivakumar ದೆಹಲಿಯಲ್ಲೇ ಬೀಡು ಬಿಟ್ಟಿದ್ದಾರೆ. ಕುತೂಹಲ ಮೂಡಿಸಿದೆ ಸಿಎಂ ಹಾಗೆ ಡಿ ಸಿ ಎಂ ದೆಹಲಿಯ ಯಾತ್ರೆ. ಹೈಕಮಾಂಡ್ಗೆ ಇತ್ತೀಚಿನ ರಾಜ್ಯದ ಬೆಳವಣಿಗೆ ಬಗ್ಗೆ ವರದಿಯನ್ನು ಕೊಡಬೇಕಾಗಿದೆ. ಯಾಕಂತ ಹೇಳಿದ್ರೆ ಹನ್ನೊಂದು ಜನ ಆರ್ ಸಿ ಬಿ ಅಭಿಮಾನಿಗಳು ಕಾಲ್ತುಳಿತದಲ್ಲಿ ಸಾವನ್ನಪ್ಪಿದ್ರಲ್ವಾ, ಈ ಘಟನೆ ಹೇಗಾಯಿತು, ಈಗ ಡ್ಯಾಮೇಜ್ ಕೂಡ ಆಗಿದೆ ರಾಜ್ಯ ಸರ್ಕಾರಕ್ಕೆ. ಮತ್ತು ಕ್ಯಾಬಿನೆಟ್ ರೀಶಫಲ್ ಬಗ್ಗೆ ಕೂಡ ಚರ್ಚೆಗಳಾಗುತ್ತೆ. ವಿರೋಧ ಪಕ್ಷ ಬಿಜೆಪಿ ಬಿಡ್ತಾ ಇಲ್ಲ, ಅದನ್ನು ರಾಜಕೀಯವಾಗಿ ಬಳಸಿಕೊಳ್ತಿದೆ. ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಕರ್ನಾಟಕದ ಈ ವಿಚಾರ ಇದೆ ಅಲ್ವಾ, ಅದು ಕಾಂಗ್ರೆಸ್ ನಾಯಕರನ್ನ ಇಕ್ಕಟ್ಟಿಗೆ ಸಿಲುಕು ಹಾಕಿಸಿದೆ. ಇದರ ಬಗ್ಗೆ ಕೂಡ ಹೈಕಮಾಂಡ್ ನಾಯಕರಿಗೆ ಮಾಹಿತಿಯನ್ನ ಸಿಎಂ ಹಾಗೆ ಡಿ ಸಿ ಎಂ ನೀಡಲಿದ್ದಾರೆ. ಮತ್ತು ಈಗ ಒಂದು ಸ್ಥಾನ ಏನು ಖಾಲಿ ಇದೆ, ಬಿ ನಾಗೇಂದ್ರ ಅವರ ರಾಜೀನಾಮೆ ತೆರವ ತೆರವಾಗಿದ್ದು ಬಿ ಕೆ ಹರಿಪ್ರಸಾದ್ ಅವರಿಗೆ ನೀಡಬಹುದು ಅನ್ನುವಂಥ ಲೆಕ್ಕಾಚಾರಗಳಿದ್ದಾವೆ. ಇವೆಲ್ಲ ವಿಷಯಗಳನ್ನು ಹೈಕಮಾಂಡ್ ಮುಂದೆ ಸಿದ್ದರಾಮಯ್ಯನವರು ಚರ್ಚೆಗೆ ಮಾಡಲಿದ್ದಾರೆ. ಇನ್ನು ಹನ್ನೊಂದು ಜನರ ಸಾವಿಗೆ ಸಂಬಂಧಪಟ್ಟಂತೆ ಇಲ್ಲಿವರೆಗೂ ಸರ್ಕಾರ ಏನೆಲ್ಲ ಕ್ರಮಗಳನ್ನು ತೆಗೆದುಕೊಂಡಿದೆ, ವಿರೋಧ ಪಕ್ಷಗಳ ಬಾಯಿಗಳನ್ನು ಹೇಗೆ ಮುಚ್ಚಿಸಿದೆ, ಹೇಗೆ ಎದುರಿಸ್ತಾ ಇದೆ? ಯಾಕಂದರೆ ತಲೆದಂಡ ಆಗಿದೆ ಈಗ. ರಾಜಕೀಯ ಕಾರ್ಯದರ್ಶಿ ಮತ್ತು ಕೆಲ ಪೊಲೀಸ್ ಅಧಿಕಾರಿಗಳು, ಕಮಿಷನರ್ ಸೇರಿಕೊಂಡು ಪರಿಹಾರವನ್ನು ಕೂಡ ಹೆಚ್ಚಳ ಮಾಡಿದ್ದಾರೆ. ಆದರೆ ಘಟನೆ ಹೇಗಾಯಿತು, ಇದಕ್ಕೆ ಸರ್ಕಾರ ಹೊಣೆನಾ ಇದಕ್ಕೆ? ಹಾಗಾದರೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಕ್ಕೆ ಪ್ಲಾನ್ ಹೇಗೆ ರೆಡಿಯಾಗಿತ್ತು, ಡಿ ಪಿ ಆರ್ ಇವೆಲ್ಲದರ ಬಗ್ಗೆ ಕೂಡ ಹೈಕಮಾಂಡ್ ಮಾಹಿತಿಯನ್ನು ಪಡೆಯಲಿದೆ. ಯಾಕಂದರೆ ಕಪ್ಪು ಚುಕ್ಕೆ ಇದು. ರಾಹುಲ್ ಗಾಂಧಿಯವ್ರಿಗೂ ಕೂಡ ಈ ವಿಚಾರ ಮುಟ್ಟಿದೆ. ಬೆಂಗಳೂರಿಗೆ ಖಂಡಿತವಾಗ್ಲೂ ಕರಾಳವಾದಂಥ ದಿನ ಅವತ್ತು. ರಾಜ್ಯ ಸರ್ಕಾರವೇ ನೇರ ಹೊಣೆ ಅನ್ನೋದು ವಿರೋಧ ಪಕ್ಷಗಳ ಆರೋಪ. ಈಗಾಗಲೇ ಅವರು ಕೂಡ ಹೋರಾಟವನ್ನು ಮಾಡಿದ್ದಾರೆ, ಮಾಡ್ತಾನೆ ಇದ್ದಾರೆ. ಜನರ ಆಕ್ರೋಶ ಕೂಡ ಇದೆ ಈಗ ರಾಜ್ಯ ಸರ್ಕಾರದ ಮೇಲೆ. ಮತ್ತಷ್ಟು ಮಾಹಿತಿ ಎಲ್ ಎನ್ ಸ್ವಾಮಿ ನೀಡ್ತಾರೆ. ಎಲ್ ಎನ್ ಸ್ವಾಮಿ, ಈಗ ಹನ್ನೊಂದು ಜನರ ಒಂದು ಸಾವಾಗಿರಬಹುದು, ಜೊತೆಗೆ ಕ್ಯಾಬಿನೆಟ್ ರೀಶಫಲ್ ವಿಚಾರ ಆಗಿರಬಹುದು, ಹೈಕಮಾಂಡ್ ಮುಂದೆ ಯಾವ ಯಾವ ವಿಚಾರಗಳನ್ನು ಈ ಪ್ರಸ್ತಾಪ ಮಾಡಿ, ಜೊತೆಗೆ ಸಂಪುಟ ಪುನಾರಚನೆ ಬಗ್ಗೆ ಏನಾದರೂ ಫೈನಲ್ ಆಗುವಂಥ ಸಾಧ್ಯತೆಗಳು ಇದಾವ ಅನ್ನೋದು.
ಪ್ರಭು, ಹೈಕಮಾಂಡ್ ನಾಯಕರ ಭೇಟಿ ಮಾಡ್ಲಿಕ್ಕೆ ನಾಳೆ ಸಿಎಂ ಸಿದ್ದರಾಮಯ್ಯ ದೆಹಲಿಗೆ ಹೋಗ್ತಾ ಇದ್ದಾರೆ. ಪ್ರಮುಖವಾಗಿ R C B I P L cup cup ಅನ್ನ ಗೆದ್ದ ಮೇಲೆ ಸಂಭ್ರಮಾಚರಣೆಯಲ್ಲಿ ನಡೆದಂತಹ ಒಂದು ಕಾಲ್ತುಳಿತದ ಪ್ರಕರಣ ಸಾಕಷ್ಟು ಆ ರಾಜ್ಯ ಸರ್ಕಾರವನ್ನ ನಿದ್ದೆಗೆಡಿಸಿರುವಂತದ್ದು. ಅದರಲ್ಲೂ ಹನ್ನೊಂದು ಜನರ ಸಾವು ಈಗ ರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಒಂದು ಕಡೆ ಇಲ್ಲಿ ವಿಪಕ್ಷಗಳು, ರಾಜ್ಯದಲ್ಲಿ ವಿಪಕ್ಷಗಳು ಸರ್ಕಾರದ ಮೇಲೆ ಮುಗಿಬಿದ್ದಿವೆ. ಬಿಜೆಪಿ ಒಂದು ಕಡೆ, ಜೆಡಿಎಸ್ ಒಂದು ಕಡೆ ಸತತವಾಗಿ ಹೋರಾಟ ಮಾಡ್ತಾ ಇದೆ. ಈ ಹೋರಾಟಗಳ ಬೆನ್ನಲ್ಲೇ ಆ ಬೆಂಗಳೂರು ಪೊಲೀಸ್ ಸಿಟಿ ಕಮಿಷನರ್ ದಯಾನಂದ್ ಸೇರಿದಂತೆ ಐದು ಪೊಲೀಸ್ ಅಧಿಕಾರಿಗಳನ್ನ ಈಗಾಗಲೇ ಅಮಾನತುಗೊಳಿಸಲಾಗಿದೆ. ಕೆಲವೊಂದು ಅಧಿಕಾರಿಗಳನ್ನ ಈಗ ವರ್ಗಾವಣೆಯನ್ನ ಮಾಡಲಾಗಿದೆ. ಹಾಗಾಗಿ ಮುಂದೆ ಯಾವ ರೀತಿ ಒಂದು ಕ್ರಮ ಕೈಗೊಳ್ಳಬೇಕು ಅಂದ್ರೆ ವಿಪಕ್ಷಗಳು ಈಗ ವಿಪಕ್ಷಗಳ ಟಾರ್ಗೆಟ್ ಆಗಿರುವಂತದ್ದು ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಆ D C M D K Shivakumar ಹಾಗೂ ಗೃಹ ಸಚಿವ ಪರಮೇಶ್ವರ್ ಅವರ ತಲೆದಂಡ ಹಾಕ್ಬೇಕು, ರಾಜೀನಾಮೆ ಕೊಡಬೇಕು. ಸೂಕ್ತ ಬಂದೋಬಸ್ತ್ ಒದಗಿಸದೇ ಇರದೆ ಹನ್ನೊಂದು ಜನ ಜನರ ಸಾವಿಗೆ ಕಾರಣ ಆಗಿತ್ತು. ಇದಕ್ಕೆ ಹೊಣೆಯನ್ನು ಹೊರುವವರು ಯಾರು ಎಂಬ ಪ್ರಶ್ನೆಯನ್ನ ಸತತವಾಗಿ ಆ ರಾಜ್ಯ ಸರ್ಕಾರದ ಮುಂದೆ ಇಟ್ಟಿರುವಂತದ್ದು. ಹಾಗಾಗಿ ಸಾಕಷ್ಟು ಸವಾಲುಗಳು ಕೂಡ ಈ ಪ್ರಕರಣದಲ್ಲಿ ರಾಜ್ಯ ಸರ್ಕಾರದ ಮುಂದೆ ಇದೆ. ಒಂದೊಂದೇ ಒಂದೊಂದೇ ವಿಚಾರಗಳು ಈಗ ಸರ್ಕಾರಕ್ಕೆ ತಲೆನೋವಾಗ್ತಾ ಇದೆ. ಯಾವ ರೀತಿ ಇದನ್ನ ಪರಿಹಾರ ಮಾಡಬೇಕು ಅನ್ನೋದು ದೊಡ್ಡ ಸವಾಲಾಗಿ ನಿಂತಿರುವಂತದ್ದು. ಒಂದು ಕಡೆ ರಾಷ್ಟ್ರೀಯ ಮಟ್ಟದಲ್ಲಿ ಚಿಂತನೆ, ಮತ್ತೊಂದು ವಿಪಕ್ಷಗಳ ನಡೆಯ ಒಂದು ಸಾಕಷ್ಟು ಕುತೂಹಲ. ಈ ಎರಡರ ವಿಚಾರದ ಬೆನ್ನಲ್ಲೇ ಹೈಕಮಾಂಡ್ ನಾಯಕರು ಕೂಡ ಸಿಎಂ ಸಿದ್ದರಾಮಯ್ಯ ಅವರಿಗೆ ಬುಲಾವ್ ನೀಡಿರುವಂತದ್ದು. ಅಂದ್ರೆ ಕಾಲ್ತುಳಿತ ಪ್ರಕರಣಕ್ಕೆ ನೀವು ಯಾವ ಕ್ರಮಗಳನ್ನ ತೆಗೆದುಕೊಂಡಿದ್ದೀರಿ, ವಿಪಕ್ಷಗಳು ಸಾಕಷ್ಟು ಆರೋಪ ಮಾಡ್ತಾ ಇದೆ. ಯಾಕಂದ್ರೆ ಎಲ್ಲವೂ ಕೂಡ ಈಗ ಕಣ್ಮುಂದೆ ನಡೆದಿರುವಂತದ್ದು. ಕಾಲ್ತುಳಿತ ಪ್ರಕರಣದಲ್ಲಿ ಹನ್ನೊಂದು ಜನ ಸಾವಾಗಿದ್ದಾರೆ, ಸುಮಾರು ನಲವತ್ತೇಳು ಜನ ಗಾಯಾಳುಗಳಾಗಿದ್ರು, ಅವರು ಕೂಡ ಚಿಕಿತ್ಸೆ ಪಡೆದು ಮನೆಗಳಲ್ಲಿ ತೆರಳಿದ್ದಾರೆ. ಈಗ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೊಣೆ ಹೊರುವವರು ಯಾರು ಎಂಬ ಪ್ರಶ್ನೆಗೆ ಉತ್ತರ ಕೊಡೋದು ಯಾರು ಅನ್ನೋದು ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಹಾಗಾಗಿ ಹೈಕಮಾಂಡ್ ನಾಯಕರು ಕೂಡ ಈ ವರದಿಯನ್ನ, ಈ ಮಾಹಿತಿಯನ್ನ ಪಡೆಯೋದಕ್ಕೆ ಖುದ್ದು ಸಿಎಂ ಸಿದ್ದರಾಮಯ್ಯನವರಿಗೆ ಬುಲಾವ್ ನೀಡಿರುವಂತದ್ದು. ಈಗಾಗಲೇ D C M D K Shivakumar ಆ ದೆಹಲಿಯಲ್ಲೇ ವಾಸ್ತವ್ಯ ಹೂಡಿದ್ದಾರೆ. ಹಾಗಾಗಿ ನಾಳೆ ಸಿದ್ದರಾಮಯ್ಯನವರ ಜೊತೆಗೂಡಿ ಹೈಕಮಾಂಡ್ ನಾಯಕರನ್ನ ಭೇಟಿ ಆಗ್ತಾರೆ. ಮತ್ತೊಂದು ಪ್ರಮುಖವಾದ ವಿಚಾರ ಅಂದ್ರೆ ನಾಳೆ ಹೈಕೋರ್ಟ್ ನಲ್ಲೂ ಕೂಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ಬಾಕಿ ಇರೋದ್ರಿಂದ ಅಲ್ಲಿ ಯಾವ ಯಾವ ಒಂದು ಕ್ರಮಗಳನ್ನ ಕೊಡಬೇಕು, ಯಾವ ವರದಿಗಳನ್ನ ಆ ಹೈಕೋರ್ಟ್ ಮುಂದೆ ಇಡಬೇಕು ಅನ್ನೋದು ಈಗ ರಾಜ್ಯ ಸರ್ಕಾರದ ಮುಂದೆ ಇರುವಂತ ಒಂದು ದೊಡ್ಡ ಸವಾಲು. ಹಾಗಾಗಿ ಈಗಾಗಲೇ ಸತತವಾಗಿ ಸಭೆಗಳನ್ನ ಮಾಡಿದ್ದಾರೆ. ಒಂದು ಕಡೆ ಆ ಸಿ ಎಸ್ ಮುಖ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಆದಂತಹ ಶಾಲಿನಿ ರಜನೀಶ್ ಅವರು ಕೂಡ ಅವ್ರ ಜೊತೆ ಸಭೆಯನ್ನ ಮಾಡಿದ್ದಾರೆ, ಸಂಬಂಧಪಟ್ಟಂತಹ ಅಧಿಕಾರಿಗಳ ಜೊತೆ ಸಭೆ ಮಾಡಿದ್ದಾರೆ. ಇವತ್ತು ಬೆಳಗ್ಗೆಯೂ ಕೂಡ ಸಿಎಂ ಸಿದ್ದರಾಮಯ್ಯನವರು ಮೈಸೂರಿಂದ ಆಗಮಿಸಿದಂತ ಸಂದರ್ಭದಲ್ಲಿ ಡಿಜಿಐಜಿಪಿ ಸಲೀಂ ಅವರನ್ನ ಭೇಟಿ ಅವರನ್ನ ಕರ್ಸ್ಕೊಂಡಿದ್ರು, ಅವರ ಬಳಿ ಮಾಹಿತಿಯನ್ನ ಕೇಳಿದ್ದಾರೆ. ಆ ಗೃಹ ಸಚಿವರ ಜೊತೆ ಕೂಡ ಈಗಾಗಲೇ ಸಭೆಯನ್ನ ನಡೆಸಿರೋದು D C M D K Shivakumar ಹಾಗೂ ಗೃಹ ಸಚಿವರ ಇಬ್ಬರ ಜೊತೆ ನಿನ್ನೆ ಸರ್ಕಾರಿ ನಿವಾಸ ಕಾವೇರಿಯಲ್ಲಿ ಆ ಸಭೆ ನಡೆಸಿ ಮಾಹಿತಿಯನ್ನ ಪಡೆದಿರುವಂತದ್ದು. ಇವತ್ತು ಸಹ ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಅವರಿಗೆ ಬುಲಾವ್ ನೀಡಿರುವಂತದ್ದು. ಅಂದ್ರೆ ಯಾವ ಯಾವ ವರದಿಯನ್ನ ನಾವು ಸಿದ್ಧಪಡಿಸ್ಕೊಳ್ಬೇಕು, ಕೋರ್ಟ್ಗೆ ಯಾವ ಮಾಹಿತಿಯನ್ನ ಕೊಡಬೇಕು, ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ಒಂದು ಕ್ರಮಗಳನ್ನ ಕೈಗೊಂಡಿದ್ದೀವಿ, ಎಲ್ಲ ಸಂಪೂರ್ಣ ವರದಿಯನ್ನ ಇವತ್ತು ಪಡ್ಕೊಂಡು ನಾಳೆ ಹೈಕಮಾಂಡ್ ನಾಯಕರ ಮುಂದೆ ವರದಿಯನ್ನು ನೀಡ್ತಾರೆ. ಅಂದ್ರೆ ನಾವು ಯಾವ ಯಾವ ಕ್ರಮಗಳನ್ನ ಕೈಗೊಂಡಿದ್ದೀವಿ, ಸಂಬಂಧಪಟ್ಟಂತೆ ಅಧಿಕಾರಿಗಳ ಮೇಲೂ ಕೂಡ ಕ್ರಮ ಕೈಗೊಂಡಿದ್ದೀವಿ ಅನ್ನೋ ವರದಿಯನ್ನ ಹೈಕಮಾಂಡ್ ನಾಯಕರ ಮುಂದೆ ಇಡ್ತಾರೆ. ಆ ನಂತರ ಹೈಕಮಾಂಡ್ ನಾಯಕರು ಯಾವ ಒಂದು ತೀರ್ಮಾನ ತೆಗೆದುಕೊಳ್ತಾರೆ ಅನ್ನೋದು ಸಾಕಷ್ಟು ಕುತೂಹಲ ಮೂಡಿಸಿರುವಂತದ್ದು ಪ್ರಭು.
ಎಲ್ ಎನ್ ಸ್ವಾಮಿ, ಈಗ ರಾಷ್ಟ್ರ ಮಟ್ಟದಲ್ಲಿ ಈ ವಿಚಾರ ಹೋಗಿದೆ, ಹನ್ನೊಂದು ಜನರು ಸಾವನ್ನಪ್ಪಿರೋದು. ಸರ್ಕಾರದ ವಿರುದ್ಧ ಕೂಡ ಸಹಜವಾಗಿ ಜನಾಕ್ರೋಶ ಇದ್ದೇ ಇದೆ. ಅಂದರೆ ಮುಜುಗರಂತೂ ಖಂಡಿತ ಆಗಿದೆ ಈಗ ಸರ್ಕಾರಕ್ಕೆ. ಹಾಗಾಗಿನೇ ಹೈಕಮಾಂಡ್ ಈ ವಿಚಾರದಲ್ಲಿ ಗರಂ ಆಗಿರಬಹುದಾ, ಕೆಲವೊಂದಿಷ್ಟು ಸಲಹೆಗಳನ್ನು ಕೊಡಬಹುದಾ ಅಂತ ಆ ವಿಚಾರದಲ್ಲಿ?
ಖಂಡಿತ ಪ್ರಭು, ಈಗಾಗಲೇ ಕಾಲ್ತುಳಿತ ಪ್ರಕರಣ ಆಗಿತ್ತ ಆಗದ ಆ ಸಮಯದಲ್ಲೇ ಹೈಕಮಾಂಡ್ ನಾಯಕರು ಕೂಡ ಕಾಲ್ ಎಂದು ಕರೆ ಮಾಡಿ ಮಾಹಿತಿಯನ್ನ ಪಡೆದಿದ್ರು. ಆ ಎ I C C ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಕರೆ ಖರ್ಗೆ ಕೂಡ ಆ ಒಂದು ರಾಜ್ಯ ನಾಯಕ ಸಿಎಂ ಹಾಗೂ ಡಿ ಸಿ ಎಂಗೆ ಕರೆ ಕರೆ ಮಾಡಿ ಒಂದು ಮಾಹಿತಿಯನ್ನ ಪಡೆದಿರುವಂತದ್ದು. ಜೊತೆಗೆ Rahul Gandhi ಅವರು ಕೂಡ ಕರೆ ಮಾಡಿ ಯಾಕೆ ಇವೆಲ್ಲ ಕಾಲ್ತುಳಿಕೆ ಕಾಲ್ತುಳಿತಕ್ಕೆ ಪ್ರಕರಣಕ್ಕೆ ಕಾರಣ ಏನು ಎಂಬ ಒಂದು ವಿಚಾರವನ್ನ ಚರ್ಚೆ ಮಾಡಿರುವಂತದ್ದು. ಅಂದ್ರೆ ಒಟ್ಟಾರೆಯಾಗಿ ಈ ಕಾಲ್ತುಳಿತ ಪ್ರಕರಣ ಇಡೀ ರಾಷ್ಟ್ರೀಯದ ಒಂದು ರಾಷ್ಟ್ರೀಯತೆ ಒಂದು ಗಮನ ಸೆಳೆಸಿದೆ, ಅಂದ್ರೆ ರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿಯಾಗಿದೆ. ಹಾಗಾಗಿ ಹೈಕಮಾಂಡ್ ನಾಯಕರಿಗೂ ಈ ವಿಚಾರ ಬಿಸಿ ಮುಟ್ಟೋದ್ರಿಂದ ಮುಂದೆ ಯಾವ ರೀತಿ ಒಂದು ಕ್ರಮಗಳನ್ನ ತೆಗೆದುಕೊಳ್ಬೇಕು ಅನ್ನೋದು, ಯಾಕಂದ್ರೆ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಆಕ್ಷೇಪಗಳು ಕೇಳಿ ಬರ್ತಾ ಇದೆ. ವಿಪಕ್ಷಗಳು ಕೂಡ ಇದೇ ಅಸ್ತ್ರವನ್ನ ಇಟ್ಕೊಂಡು ಹೋರಾಟಕ್ಕೆ ನಿಂತಿದೆ. ಈಗಾಗಲೇ ಸಾಕಷ್ಟು ಹೋರಾಟಗಳನ್ನ ಮಾಡ್ತೀವಿ ಅನ್ನೋ ಎಚ್ಚರಿಕೆಯನ್ನ ಕೊಟ್ಟಿದೆ. ಅಂದ್ರೆ ಮುಂದಿನ ದಿನಗಳಲ್ಲಿ ಒಂದ್ ಎರಡು ಮೂರು ದಿನ ಕಳೆದ ಬಳಿಕ ಆ ಮೃತ ಹೊಂದಿದ ಕುಟುಂಬದವರ ಕುಟುಂಬಕ್ಕೆ ಹೋಗಿ ಸಾಂತ್ವನ ಹೇಳುವಂತ ಒಂದು ಕೆಲಸವನ್ನ ವಿಪಕ್ಷ ನಾಯಕರು ಮಾಡ್ತಾ ಇದ್ದಾರೆ. ಆಗ ಇನ್ನಷ್ಟು ಸರ್ಕಾರಕ್ಕೆ ಡ್ಯಾಮೇಜ್ ಹೆಚ್ಚಾಗ್ಬೋದು. ಹಾಗಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವ ಹಂತದಲ್ಲಿ ತನಿಖೆ ನಡೀತಾ ಇದೆ, ಯಾರ ಯಾರ ಮೇಲೆ ಕ್ರಮ ಕೈಗೊಳ್ಳಲಾಗ್ತಾ ಇದೆ, ಜೊತೆಗೆ ಪ್ರಮುಖ ವಿಚಾರಗಳು ಅಂದ್ರೆ ಭದ್ರತೆಗೆ ಸಂಬಂಧಪಟ್ಟಂತೆ ಆ ವಿಧಾನಸೌಧದ ಡಿ ಸಿ ಪಿ ಅವರು ಬರೆದಂತ ಒಂದು ಡಿ ಪಿ ಆರ್ ಗೆ ಬರೆದಂತ ಒಂದು ಪತ್ರ ಸಾಕಷ್ಟು ವೈರಲ್ ಆಗ್ತಾ ಇರುವಂತದ್ದು. ಇದರಲ್ಲಿ ಭದ್ರತೆ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಗಳನ್ನ ಉಲ್ಲೇಖ ಮಾಡಲಾಗಿತ್ತು. ಆ ಉಲ್ಲೇಖ ಮಾಡಿದ್ರು ಸಹ ಅದನ್ನು ಮೀರಿ ನಿರ್ಲಕ್ಷ್ಯ ವಹಿಸಿ ಅವತ್ತು ಸಮಾರಂಭಕ್ಕೆ ಒಂದು ಅನುವು ಮಾಡ್ಕೊಡ್ಬೇಕಂತ ಯಾರು ಪ್ರಭಾವ ಬೀರಿದ್ರು ಅನ್ನೋದು ಸಹ ಸಾಕಷ್ಟು ಒಂದು ಚರ್ಚೆ ಆಗ್ತಾ ಇರುವಂತದ್ದು. ಈ ಎಲ್ಲವೂ ಕೂಡ ರಾಜ್ಯ ಸರ್ಕಾರಕ್ಕೆ ದಿನೇ ದಿನೇ ಹೆಚ್ಚು ಡ್ಯಾಮೇಜ್ ಮಾಡ್ತಾ ಇರೋದ್ರಿಂದ ಇದನ್ನ ಕಂಟ್ರೋಲ್ ಮಾಡೋದಕ್ಕೆ ಈಗ ಹೈಕಮಾಂಡ್ ನಾಯಕರು ಆ ಸಿಎಂ ಹಾಗೂ ಸಿದ್ದರಾಮಯ್ಯನವ್ರನ್ನ ದೆಹಲಿಗೆ ಬುಲಾವ್ ಮಾಡಿ ಅಲ್ಲಿ ಸಂಪೂರ್ಣವಾದಂತ ಒಂದು ವರದಿಯನ್ನ ಪಡೆದು ಸೂಕ್ತವಾದ ಒಂದು ತನಿಖೆ ನಡೆಸಿ ಸಂಬಂಧಪಟ್ಟಂತ ಮಾಹಿತಿಗಳ ಏನೇನಿದೆ ಅದೆಲ್ಲ ಸಾರ್ವಜನಿಕರ ಮುಂದಿಡಿ ಎಂಬ ವಿಚಾರಗಳ ಸೂಚನೆಗಳನ್ನ ಹೈಕಮಾಂಡ್ ನಾಯಕರು ಕೊಡುವ ಸಾಧ್ಯತೆಗಳು ಇದೆ ಪ್ರಭು.
Okay, thank you L N Swamy ತಮ್ಮೆಲ್ಲ ಮಾಹಿತಿಗಾಗಿ.